ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ, ನಮ್ಮ ಹುಬ್ಬಳ್ಳಿ ಭಾಷೆ ಒಳಗೆ ಹಾರರ್ ಸ್ಟೋರೀಸ್ ಅಂದ್ರೆ ದೆವ್ವಿನ ಕತೆ ಕೇಳೋಕೆ ಎಲ್ರಿಗೂ ಇಂಟ್ರೆಸ್ಟ್ ಇರುತ್ತೆ. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಷೆ ಒಳಗೆ ದೆವ್ವಿನ ಕತೆ ಹೇಳ್ಬೇಕಂದ್ರೆ ಅದೊಂದು ಮಜಾನೇ ಬೇರೆ. ಅದನ್ನು ಕೇಳಬೇಕಂದ್ರೂ ತುಂಬ ಥ್ರಿಲ್ ಆಗಿರುತ್ತೆ ನಿಮಗೆ. ನಿಜವಾಗ್ಲೂ ನಡೆದಿರುವಂಥ ಘಟನೆ ಬಗ್ಗೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಸಣ್ಣ ಹಳ್ಳಿ ಇರ್ತೈತಿ. ಆ ಸಣ್ಣ ಹಳ್ಳಿ ಒಳಗೆ ಒಂದು ತಾಯಿ ಮಗು ಇರ್ತಾರೆ. ಶಾಲೆಗೆ ಹೋಗ್ತಿರ್ತಾಳೆ ಆಕೆ, ನೈನ್ತ್ ಸ್ಟ್ಯಾಂಡರ್ಡ್ ಇರ್ತಾಳೆ. ಅವರಿಗೆ ಆ ಹಳ್ಳಿ ಒಳಗೆ ಜೀವನ ನಡೆಸೋದು ಕಷ್ಟ ಆಗತ್ತೆ. ಯಾಕಂದ್ರೆ ಆ ಹಳ್ಳಿಯಿಂದ ಸಿಟಿಗೆ ಹೋಗಿ ಕೆಲಸ ಮಾಡಿ ವಾಪಸ್ ಬಂದು ಮತ್ತೆ ಮನೆ ಒಳಗಿಂದೆಲ್ಲ ಕೆಲಸ ಮಾಡಿ ತನ್ನ ಮಗಳನ್ನ ಸಾಕೋದು ಆ ತಾಯಿಗೆ ತುಂಬ ಕಷ್ಟ ಆಗತ್ತೆ. ಅದಕ್ಕೆ ಆ ತಾಯಿ ಹುಬ್ಬಳ್ಳಿ ಒಳಗೆ ಅಂದ್ರೆ ಸಿಟಿ ಒಳಗೆ ಇರಾಕ ಇಷ್ಟಪಡ್ತಾಳೆ. ಇಷ್ಟಪಟ್ಮೇಲೆ ಹುಬ್ಳಿಗೆ ಬಂದು ಸುಮಾರು ಕಡೆ ಬಾಡಿಗೆ ಮನೆಗೋಸ್ಕರ ತುಂಬ ಮನೆಗಳನ್ನ ಹುಡುಕ್ತಾಳೆ. ಬಟ್ ಎಲ್ಲರೂ ತುಂಬ ಜಾಸ್ತಿ ರೇಟ್ ಹೇಳ್ತಾರೆ. ಕೊನೆಗೆ ಒಂದು ಮನೆ ಸಿಗತ್ತೆ. ಬಟ್ ಆ ಮನೆ ಒಳಗೆ ಆ ಓನರ್ ಒಂದು ಕಂಡೀಷನ್ ಹೇಳ್ತಾನೆ. ಕಂಡೀಷನ್ ಅಂದ್ರೆ ಇದುವರೆಗೂ ಈ ಮನೆಯೊಳಗೆ ಯಾರೂ ಬಾಡಿಗೆ ಇಲ್ಲ. ಆಮೇಲೆ ಬಾಡಿಗೆ ಇದ್ದರೂ ಕೂಡ ಅವರು ಒಂದು ವಾರದೊಳಗೆ ಮನೆ ಬಿಟ್ಟು ಹೋಗಿದ್ದಂಥ ಉದಾಹರಣೆಗಳದಾವ. ಸೊ ನೀನು ಆ ಥರ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಒಂದು ಅಗ್ರಿಮೆಂಟ್ ಮೇಲೆ ನೀನು ಅದನ್ನು ಬರೆದು ಕೊಡು. ಆಮೇಲೆ ಆ ಅಗ್ರಿಮೆಂಟ್ ತಕ್ಕಂಗೆ ನೀನು ಕನಿಷ್ಠ ಆರು ತಿಂಗಳಾದರೂ ಆ ಮನೆಯೊಳಗೆ ಇರಲೇಬೇಕಾಗತ್ತೆ. ನೀ ಅರ್ಧಕ್ಕೆ ಏನಾದರೂ ಬಿಟ್ಟು ಹೋದ್ರೆ ಮನೇನ ನೀನು ಇಷ್ಟು ಕೊಡಬೇಕಾಗತ್ತೆ ಅಂಥೇಳಿ ಆ ಅಗ್ರಿಮೆಂಟ್ನೊಳಗೆ ಬರ್ಸ್ಕೊತಾನ. ಅದರಂತ ಆಕಿ ಆ ಒಪ್ಕೊಂಡು ಕಾಸ ಆ ಅಗ್ರಿಮೆಂಟ್ಗೆ ಸೈನ್ ಮಾಡ್ತಾಳೆ. ಸೈನ್ ಮಾಡಿದ ತಕ್ಷಣ ಆ ಮನೆಯಿಂದ ಈ ಮನೆಗೆ ಎಲ್ಲ ಸಾಮಾನುಗಳನ್ನ ಶಿಫ್ಟ್ ಮಾಡ್ತಾರೆ. ಎಲ್ಲ ಸಾಮಾನುಗಳನ್ನ ಈ ಮನೆಗೆ ಶಿಫ್ಟ್ ಮಾಡಿ ಕರೆಕ್ಟಾಗಿ ಎಲ್ಲ ಕಡೆ ಹೊಂದಿಸ್ಕೋತಾರೆ ಮನೆಯೊಳಗೆ ಸಾಮಾನುಗಳನ್ನ. ಆ ಮನೆಯೊಳಗೆ ಒಂದು ಹಾಲ್ ಇರುತ್ತೆ, ಎರಡು ಬೆಡ್ರೂಮ್ ಇರ್ತಾವೆ, ಒಂದು ಕಿಚನ್ ಇರುತ್ತೆ. ಆ ಕಿಚನ್ ಬಾಜುನ ಒಂದು ರೂಮ್ ಇರುತ್ತೆ. ಆ ರೂಮ್ ಅಪೋಸಿಟ್ ಇನ್ನೊಂದು ರೂಮ್ ಇರುತ್ತೆ. ಆ ಕಿಚನ್ ಬಾಜು ಇರುವಂಥ ರೂಮ್ ಓಪನ್ ಇರುತ್ತೆ. ಆ ರೂಮ್ ಅಪೋಸಿಟ್ ಇರುವಂಥ ಇನ್ನೊಂದು ರೂಮ್ ಪೂರ್ತಿ ಕ್ಲೋಸ್ ಮಾಡಿ ಲಾಕ್ ಮಾಡಿ ಅದಕ್ಕೆ ಎರಡೆರಡು ಕಿಲಿ ಹಾಕಿರ್ತಾರೆ. ಇದನ್ನ ಆ ಹುಡುಗಿ ಅವ್ವ ಆ ಮನೆ ಓನರ್ಗೆ ಕೇಳ್ತಾಳೆ, ಅದಕ್ಕೆ ಯಾಕೆ ಲಾಕ್ ಮಾಡ್ರಿ ಅಂತ ಕೇಳ್ತಾಳೆ.
ಏನಾಗುತ್ತಂದ್ರೆ ಈಕೆ ಹನ್ನೆರಡು ಗಂಟೆಗೆ ಶಾಲೆ ಮುಗಿಸ್ಕೊಂಡ ಮನೆಗೆ ಬಂದ ಕೀ ಓಪನ್ ಮಾಡಿ ಒಳಗಡೆ ಕಿಚನ್ ಒಳಗೆ ಹೋಗಿ ಸ್ವಲ್ಪ ಕೆಲಸ ಇರುತ್ತೆ, ಕೆಲಸ ಮಾಡಿ ಆಕೆ ಏನು ನಾಷ್ಟ ಮಾಡ್ಕೊಂಡು ತಿಂತಿರ್ತಾಳೆ. ತಿನ್ನಬೇಕಾದ್ರೆ ಆಕಿ ಹಾಲ್ನೊಳಗೆ ಚೇರ್ ಮೇಲೆ ಬಂದು ಕುಂಡಿರ್ತಾಳೆ. ಚೇರ್ ಮೇಲೆ ಬಂದು ಕುಂತಾಗ ಟಿವಿ ನೋಡ್ತಿರ್ತಾಳೆ. ಟಿವಿ ನೋಡುವಾಗ ಸಡನ್ಲಿ ಕರೆಂಟ್ ಹೋಗುತ್ತೆ. ಕರೆಂಟ್ ಹೋದ ತಕ್ಷಣ ಈಕಿ ಗಾಬರಿ ಆಕಾಳ. ಒಂದು ಮೇಣದ ಬತ್ತಿ ಹಚ್ತಾಳೆ. ಹೋಗಿ ಮೇಣದ ಬತ್ತಿ ಹಚ್ಕೊಂಡು ಮತ್ತು ನಾಷ್ಟ ಮಾಡ್ಕೊತ ಕುಂಡಿರ್ತಾಳೆ ಹಾಲ್ನೊಳಗೆ. ಸಡನ್ಲಿ ಆ ಲಾಕ್ ಆಗಿರುವಂಥ ರೂಮಿಂದ ಒಂದು ಸೌಂಡ್ ಬರುತ್ತೆ. ಯಾರೋ ಬಾರಿಸ್ದಂಗೆ ಒಳಗಡೆಯಿಂದ ಆ ಕದಾನ ಧಡ್ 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 ಅಂತ ಬಾರಿಸ್ದಂಗೆ ಸೌಂಡ್ ಬರುತ್ತೆ. ಈ ಹುಡುಗಿ ಒಳಗೆ ಯಾರೋ ಇರ್ಬೋದು ಅನ್ಕೊಂಡ ಈ ಚಾವಿ ತಗೊಳಕ್ ಹೋಗ್ತಾಳೆ. ಚಾವಿ ತಗೊಳಕ್ ಹೋಗುವಾಗ ಆ ಮ್ಯಾನ್ ಬತ್ತಿ ಮೇಲೆ ಕಾಲಿಡ್ತಾಳೆ. ಅದು ಆರ್ ಬಿಡ್ತೈತಿ. ಆರಿದ ತಕ್ಷಣ ಮತ್ತು ಕಿಚನ್ ಹೋಗಿ ಒಂದು ಕಡ್ಡಿ ಪುಟ್ನ ತೊಗೊಂಬಂದ ಮ್ಯಾನ್ ಬತ್ತಿ ಹಚ್ಚೋಕೆ ಟ್ರೈ ಮಾಡ್ತಾ ಇರ್ತಾಳೆ. ಟ್ರೈ ಮಾಡುವಾಗ ಒಳಗಡೆಯಿಂದ ಯಾರೋ ಒದರ್ದಂಗೆ ಆಗತ್ತೆ. ಯಾರೋ ಬಾಗಿಲು ತೆಗಿ ಅಂತ ಹೇಳಿ ಒದರ್ದಂಗೆ ಆಗತ್ತೆ. ಆಗ ಈಕಿ ಯಾರೋ ಒಳಗಡೆ ಯಾರೋ ಇದ್ದಾರ ಅಂತ ಹೇಳಿ ಮತ್ತು ಆ ಕೀ ತಗೊಂಡು ಆ ರೂಮ್ನ ಬಾಗ್ಲ ತೆಗಿಯಕ್ಕೆ ಹೋಗ್ತಾಳೆ. ತೆಗಿಯಕ್ಕೆ ಹೋಗಬೇಕಾದ್ರೆ ಹಚ್ಚಿದಂಥ ಮೇನ್ ಬತ್ತಿ ಮತ್ತು ಆರ್ತತಿ. ಈ ಸರ್ತಿ ಆಕಿ ಆರಿದ್ರೂ ಕೂಡ ಎರಡೆರಡು ಮೇನ್ ಬತ್ತಿ ತಗೊಂಡು ಹಚ್ಕೊಂಡು ಕುಂಡಿರ್ತಾಳೆ. ಕುಂತು ಮತ್ತೆ ಆ ರೂಮ್ ಕಡೆ ಹೋಗಿ ಕೀ ತೆಗಿಯಾಕ ಟ್ರೈ ಮಾಡ್ತಾ ಇರ್ತಾಳೆ. ಟ್ರೈ ಮಾಡಿದ ತಕ್ಷಣ ಏನಾಗತ್ತಂದ್ರೆ ದೊಡ್ಡ ಗಾಳಿ ಬರುತ್ತೆ. ಅಂದ್ರೆ ಮಳೆಗಾಲದ ಆ ಮಳೆಗಾಲದೊಳಗೆ ಸಿಕ್ಕಾಪಟ್ಟೆ ಗಾಳಿ ಮನೆಯೊಳಗೆ ಎಂಟ್ರಿ ಆಗ್ಬಿಡುತ್ತೆ. ಆ ಗಾಳಿಗೆ ಎರಡು ಮೇಣಬತ್ತಿ ಮತ್ತು ಆರಿ ಹೋಗ್ಬಿಡ್ತಾವೆ.
ಆರು ಹೋದ ತಕ್ಷಣ ಈಕಿ ಬಂದು ಮತ್ತೆ ಹಾಲ್ನಾಗ ಕುಂಟಿರ್ತಾಳೆ. ಅದ್ರ ಬಗ್ಗೆ ಲಕ್ಷ್ಯನ ಹೋಗ್ಬಿಡುತ್ತೆ ಆಕಿಗೆ. ಆ ರೂಮ್ ಚಾವಿ ತೆಗಿಯಕ್ಕೆ ಹೋಗ್ಬೇಕನ ಅಂತ ಹೇಳಿ ಏನು ಹೋಗಿರ್ತಾಳಲ್ಲ, ಅದ್ರ ಬಗ್ಗೆ ಲಕ್ಷ್ಯ ಇರಲ್ಲ. ಮತ್ತು ಟಿ ವಿ ನೋಡ್ಕೊತ ಕರೆಂಟ್ ಬಂದಮೇಲೆ ಟಿ ಟಿ ವಿ ನೋಡ್ಕೊತ ಮತ್ತು ಹಾಲ್ನಾಗ ಕುಂಟಿರ್ತಾಳೆ. ಹಾಲ್ನಾಗ ಕುಂತ ಟಿ ವಿನ ಒಂದು ಫಿಲ್ಮ್ ನೋಡ್ತಾಳೆ. ಯಾವುದೋ ಫಿಲ್ಮ್ ನೋಡಿದ ತಕ್ಷಣ ಒಂದು ಆರು ಗಂಟೆ ಆಗಿರುತ್ತೆ. ಅಷ್ಟರೊಳಗೆ ಅವಳ ತಾಯಿ ಬರ್ತಾಳೆ. ತಾಯಿ ಬಂದು ಕೇಳ್ತಾಳೆ, ಏನೇನು ಮಾಡಿದಿ ಕೆಲಸ ಅಂತ. ಆಕೆಲ್ಲ ಹೇಳ್ತಾಳೆ. ಸ್ಟಡಿ ಮಾಡಿದ್ಯಾ ಅಂತ ಕೇಳ್ತಾಳೆ. ಹಾಂ ಮಾಡಿದೀನಿ ಮಮ್ಮಿ ಅಂತ ಹೇಳ್ತಾಳೆ. ಮಾಡಿದೀನಿ ಮಮ್ಮಿ ಅಂತ ಹೇಳಿದ್ಮೇಲೆ ಆ ಕೀ ನೋಡ್ತಾಳೆ. ಯಾಕಂದ್ರೆ ಕೀ ಆಕಿ ಕನ್ನಡಿ ಕಡೆ ಹಾಕಿರುವಂಥ ಕೀ ಎಲ್ಲಿ ಚೇರ್ ಮೇಲೆ ಇರುತ್ತೆ. ಇದನ್ಯಾರು ಇಟ್ಟರು ಚೇರ್ ಮೇಲೆ ಅಂತ ಕೇಳ್ತಾಳೆ. ಇಲ್ಲ ಮಮ್ಮಿ ನಾನೇ ಇಟ್ಟಿದ್ದೆ, ಏನೋ ಕೆಲಸ ಇತ್ತು ಅದಕ್ಕೆ ಇಟ್ಟಿದ್ದೆ ಅಂತ ಸುಳ್ಳು ಹೇಳ್ತಾಳೆ. ಸುಳ್ಳು ಹೇಳಿದ್ಮೇಲೆ ಆಯ್ತು ಬಿಡು ಅಂತೇಳಿ ಅವಳ ಮಮ್ಮಿ ಬಂದು ಆಕಿನೂ ನಾಷ್ಟ ಮಾಡಿ ಕೂತ್ಕೊಂಡು ಟಿ ವಿ ನೋಡ್ತಾರೆ. ರಾತ್ರಿ ಹತ್ತು ಗಂಟೆ ಆಗತ್ತೆ. ಸೊ ಹತ್ತು ಗಂಟೆ ಆದಮೇಲೆ ಹೋಗಿ ರೂಮ್ ಒಳಗೆ ಹೋಗಿ ಮಲ್ಕೋತಾರೆ ಇಬ್ಬರು. ಮಲ್ಕೊಂಡು ಎರಡು ತಾಸು ಆಗಿರುತ್ತೆ. ರಾತ್ರಿ ಹನ್ನೆರಡು ಗಂಟೆ ಆಗಿರುತ್ತೆ. ಆಗ ಈ ಹುಡುಗಿಗೆ ಎಚ್ಚರ ಆಗತ್ತೆ. ಮತ್ತೆ ಅದೇ ಸೌಂಡ್ ಕೇಳುತ್ತೆ, ಬಾಗಿಲು ತೆಗಿ ಅಂತ ಹೇಳಿ. ಈಕೆ ಹೋಗಿ ಆ ಟೈಮ್ನೊಳಗೆ ಕೀ ತಗೊಂಡು ತೆಗೆದೇ ಬಿಡ್ತಾಳೆ, ಓಪನ್ ಮಾಡೇ ಬಿಡ್ತಾಳೆ ಆ ರೂಮ್ದು. ಓಪನ್ ಮಾಡಿದಾಗ ಒಳಗಡೆ ಎಂಟ್ರಿ ಕೊಡ್ತಾಳೆ. ಒಳಗಡೆ ಎಂಟ್ರಿ ಹೋಗುವಾಗ ಆಕೆ ಕಿವಿ ಒಳಗೆ ಯಾರೋ ಬಾ ಅಂದಂಗೆ ಸೌಂಡ್ ಮಾಡ್ತಾರೆ. ಸೌಂಡ್ ಮಾಡಿದ ತಕ್ಷಣ ಆಕೆ ಬಲಗಡೆ ತಿರುಗಿ ನೋಡ್ತಾಳೆ. ಬಲಗಡೆ ತಿರುಗಿ ನೋಡಿದ ತಕ್ಷಣ ಅಲ್ಲಿ ಒಬ್ಬ ವಿಕೃತವಾದ ಮನುಷ್ಯ ಕುಂತಿರ್ತಾನೆ. ಅವನು ನೋಡಿದ ತಕ್ಷಣ ಚಟ್ನಿ ಚೀರಿ ಬಿಡ್ತಾಳೆ ಆಕೆ. ಚಟ್ನಿ ಚೀರಿಗೆ ಓಡೋಕ್ಕೂ ಆಗಲ್ಲ, ಅಲ್ಲೇ ಬೀಳ್ತಾಳೆ ಡೋರ್ ಕಡೆ. ಅದನ್ನು ಚೀರಿದ್ದು ಕೇಳಿಸ್ಕೊಂಡು ಅವಳು ಮಕ್ಕೊಂಡಿರುವಂಥ ಅವಳ ತಾಯಿ ಎದ್ದು ಓಡಾಕಿ ಹತ್ರ ಬಂದು ಏನಾಯ್ತು ಏನಾಯ್ತು ಅಂತ ಕೇಳ್ತಾಳೆ. ಅವಾಗ ಆಕೆ ಹೇಳ್ತಾಳೆ, ಅಲ್ಲೊಬ್ರು ಅಂಕಲ್ ಕುಂತಾರ ಅಂತೇಳಿ. ಅದನ್ನು ಅವಳ ತಾಯಿ ನಂಬಂಗಿಲ್ಲ. ಯಾಕಂದ್ರೆ ಈಕಿದ ಭ್ರಮೆ ಇರ್ಬೋದು, ಕನಸು ಕನಸು ಬಿದ್ದೈತಿ ನಿನಗೆ, ನೀ ಹೆದರಕ್ಕೆ ಹೋಗ್ಬೇಡ, ಸುಮ್ಮನೆ ಕನಸಿಗೆ ಕನಸು ಬಿದ್ದಿದ್ದಕ್ಕೆ ಹಿಂಗೆ ಮಾಡಾಕತ್ತಿ ನೀನು, ಸುಮ್ಮನೆ ಮಲ್ಕೊ ಅಂತೇಳಿ ಆಕೆಗೆ ಬೈದು ಮಲಗಿಸ್ತಾಳೆ. ಆದ್ರೆ ಆ ಹುಡುಗಿಗೆ ಅವತ್ತು ನೈಟ್ ಫುಲ್ ನಿದ್ದೆನೇ ಬರ್ತಿರಂಗಿಲ್ಲ. ಅಲ್ಲಿ ಯಾರಿದ್ರು ಯಾರಿದ್ರು ಅನ್ನೋ ತಿಳ್ಕೊಳ್ಳುವಂಥ ಕ್ಯೂರಿಯಾಸಿಟಿ ಇರ್ತೈತಿ. ಮತ್ತೆ ನಾಲ್ಕು ಗಂಟೆ ಸುಮಾರು ಮತ್ತೆ ಆ ರೂಮ್ ಒಳಗೆ ಹೋಗ್ತಾಳೆ. ರೂಮ್ ಒಳಗೆ ಹೋದ ತಕ್ಷಣ ಮತ್ತೆ ಒಂದು ಸೌಂಡ್ ಬರುತ್ತಾ ಆಕೆ ಕಿವಿ ಒಳಗೆ, ಬಾ ಹತ್ರ ಬಾ ಅಂತ ಹೇಳಿ. ಈಕಿ ಹೆಂಗೆ ರೂಮ್ ಒಳಗೆ ಹೋಗ್ತಾಳ ಹಂಗೆ ಪೂರ್ತಿ ಒಳಗೆ ಅರ್ಧ ರೂಮ್ ಒಳಗೆ ಹೋಗಿರ್ತಾಳೆ. ಅರ್ಧ ರೂಮ್ ಒಳಗೆ ಹೋದಾಗ ಡೋರ್ ಸಡನ್ಲಿ ಅದಾಗದೇ ಹಾಕೊಂಡ್ಬಿಡುತ್ತೆ ದಡ್ಡ ಅಂತೇಳಿ. ಅದನ್ನು ಕೇಳಿಸ್ಕೊಂಡಂಥ ತಾಯಿ ಎದ್ದು ಬಂದು ಓಡಿ ಬಂದು ಆ ರೂಮ್ನ ಗಟ್ಟಿ ಹಿಡ್ಕೋತಾಳೆ, ಕ್ಲೋಸ್ ಆಗದಂಗೆ. ಕ್ಲೋಸ್ ಆದ ಹಿಡ್ಕೊಂಡು ಅದನ್ನ ದುಗುಸಿ ಮತ್ತೆ ಓಪನ್ ಮಾಡಿ ಕರ್ಕೊಂಬರ್ತಾಳೆ ಆಕಿನ. ಯಾಕೆ ಹೋಗಿದ್ದೆ ಒಳಗೆ, ಏನಾಯ್ತು ಅಂತ ಹಿಂಗೆ ಅಂತ ಕೇಳ್ತಾಳೆ. ನನಗೇನು ಗೊತ್ತಿಲ್ಲ, ಅದಾಗದೆ ಆ ರೂಮ್ ಕ್ಲೋಸ್ ಆಗಿತ್ತು, ಅದರ್ದು ಬಾಗ್ಲ ಕ್ಲೋಸ್ ಆಯ್ತು ಅಂತ ಹೇಳ್ತಾಳೆ. ಮತ್ತೆ ಆಕಿ ಸಿಕ್ಕಾಪಟ್ಟೆ ಬೈದ, ಆ ರೂಮ್ ಕಡೆ ಹೋಗ್ಬೇಡ ಇನ್ಮೇಲೆ ಅಂತೇಳಿ ಸಿಕ್ಕಾಪಟ್ಟೆ ಬೈದ ಮಲಗಿಸ್ತಾಳೆ. ಆದ್ರೆ ಅವತ್ತೇನಾಯ್ತಂದ್ರೆ ಆ ರೂಮಿನ ಬಾಗ್ಲ ಯಾವಾಗ ಆ ಹುಡುಗಿ ಓಪನ್ ಮಾಡಿದ್ಲಲ್ಲ, ಅವತ್ತು ಅದ್ರೊಳಗಿರುವಂಥ ಒಂದು ಆತ್ಮ ಹೊರಗಡೆ ಬಂತು. ಹೊರಗಡೆ ಅಂದ್ರೆ ಆ ಆತ್ಮ ಆ ರೂಮ್ ಬಿಟ್ಟು ಹೊರಗಡೆ ಬಂದ್ಬಿಡ್ತ. ಬಂದ್ಮೇಲೆ ಇವ್ರಿಗೆ ಯಾರಿಗೂ ಗೊತ್ತಿರಲ್ಲ, ಅಲ್ಲೇನೋ ಭ್ರಮೆ ಇರ್ಬೇಕಂತ ಅವಳ ತಾಯಿ ಅನ್ಕೊಂಡು ಸುಮ್ಮನೆ ಬಿಟ್ಟಿರ್ತಾಳೆ. ಅದಾದ್ಮೇಲೆ ಮತ್ತು ಮಾರನೇ ದಿನ ಸೇಮ್ ಅವಳ ತಾಯಿ ಸಂಡೇ ಇರುತ್ತೆ, ಅವಳ ತಾಯಿ ಎಲ್ಲೋ ಮಾರ್ಕೆಟ್ಗೆ ಹೋಗಿ ವಾಪಸ್ ಮನೆಗೆ ಬರ್ತಾಳೆ. ಮನೆಗೆ ಬಂದು ಎಲ್ಲ ಅಡುಗೆ ಗಿಡಿಗೆ ಮಾಡ್ತಾರೆ, ಚಿಕನ್ ಕನ್ ಎಲ್ಲ ಮಾಡ್ತಾರೆ. ಚಿಕನ್ ಗಿಕನ್ ಮಾಡಿ ತಿಂದು ಮಲ್ಕೋತಾರ. ಅವಾಗ ಏನಾಗತ್ತಂದ್ರೆ ಈ ಹುಡುಗಿ ಬಿಟ್ಟು ಅವಳ ತಾಯಿ ಮಲಗಿರುವಂಥ ಬೆಡ್ ಮೇಲೆ ಆ ಆತ್ಮ ಬಂದ ಅವಳ ಕಾಲ ಹತ್ರ ಕುಂತಂಗಾಗತ್ತೆ. ಆಕಿಗೆ ಆ ತಾಯಿಗೆ ಅವಾಗ ಒಂದು ಫೀಲ್ ಆಗತ್ತೆ. ಏನಂದ್ರೆ ಆಕಿ ಮಲ್ಕೊಂಡಿರ್ತಾಳ, ಆಕಿ ಬಾಜು ಬಂದು ಕಿವಿ ಒಳಗೆ ಏನು ಹೇಳುತ್ತಂದ್ರೆ ಆತ್ಮ, ನನ್ನನ್ನು ಇಲ್ಲಿಂದ ಬಿಡುಗಡೆಗೊಳಿಸು ಅಂತ ಹೇಳ್ತದೆ. ನನ್ನನ್ನು ಇಲ್ಲಿಂದ ಬಿಡುಗಡೆಗೊಳಿಸು ಅಂತ ಹೇಳುತ್ತೆ ಆಕಿ ಕಿವಿ ಒಳಗೆ ಮೆಲ್ಲಗ. ಅದನ್ನು ಕೇಳಿದ್ದಕ್ಕಿ ಫುಲ್ ಶಾಕ್ ಆಗ್ತಾಳೆ. ಶಾಕ್ ಆಗಿ ಎದ್ಕೊಂಡಿರ್ತಾಳೆ, ಫುಲ್ ಬೆವರಿರ್ತಾಳೆ. ಫುಲ್ ಬೆವರಿದ ಮೇಲೆ ಅವಳ ಮಗಳು ಹೇಳ್ತಾಳೆ ಎದ್ದೇಳು ಅಂತೇಳಿ. ಒಂದು ಲೋಟ ನೀರು ತೊಗೊಂಬರ್ತಾಳೆ ಅವಳ ಮಗಳು. ಈಕಿ ಆ ಲೋಟ ನೀರು ಕುಡಿದು ಮತ್ತೆ ಮಲಗ್ತಾಳೆ ತಾಯಿ. ಮತ್ತೆ ತಾಯಿ ಮಲಗಿದ ಮೇಲೆ ಆ ಆತ್ಮ ಆಕಿ ಕಾಲ್ ಹತ್ರ ಬಂದು ಯಾರೋ ಕುಂತಂಗೆ ಆಗತ್ತಕಿ, ಯಾರೋ ಒಬ್ಬ ಮನುಷ್ಯ ಕುಂತಂಗೆ ಆಗತ್ತೆ. ಅದನ್ನ ನೋಡಿದ ತಕ್ಷಣ ಸಡನ್ಲಿ ಹೇಳ್ತಾಳೆ ಆಕಿ. ಎದ್ದ ತಕ್ಷಣ ಅಲ್ಲಿ ಯಾರೂ ಇರಂಗಿಲ್ಲ. ಎದ್ದು ಹೊರಗಡೆ ಹೋಗ್ತಾಳೆ. ಒಂದು ಹತ್ತು ನಿಮಿಷ ಹೊರಗಡೆ ಹೋಗ್ತಾಳೆ. ಹೊರಗಡೆ ಹೋಗಿ ಮತ್ತೆ ಆ ರೂಮ್ ನಂತರ ಬಂದು ಆ ರೂಮ್ನ ಕ್ಲೋಸ್ ಮಾಡ್ತಾಳೆ. ಕ್ಲೋಸ್ ಮಾಡಿ ಇನ್ನೊಂದು ರೂಮ್ ಇರುತ್ತಲ್ಲ, ಅಲ್ಲಿ ಹೋಗಿ ಮಲ್ಕೋತಾರೆ ಇಬ್ಬರು. ಹಾಲ್ನೊಳಗೆ ಬಿಟ್ಟು ಅಲ್ಲಿ ಹೋಗಿ ಮಲ್ಕೋತಾರೆ. ಅಲ್ಲಿ ಹೋಗಿ ಮಲ್ಕೊಂಡಾಗ ಏನಾಗತ್ತಂದ್ರೆ, ಮಲ್ಕೊಂಡು ಒಂದು ತಾಸು ಆಗಿರುತ್ತೆ. ಅಲ್ಲಿ ಮಲ್ಕೊಂಡ ತಕ್ಷಣ ಯಾರೋ ಕದ ಬಡ್ದಂಗೆ ಆಗತ್ತೆ, ದಡ್ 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 ಅಂತ. ಅದನ್ನು ಕೇಳಿದ ತಕ್ಷಣ ಪಟ್ನೆ ಹೇಳ್ತಾಳೆ. ಮತ್ತು ಮತ್ತು ಫುಲ್ ಭಯದೊಳಗೆ ಎದ್ದ ಕಾಸು ಸುಮ್ಮನೆ ಕುಂಟಿರ್ತಾಳೆ. ಸುಮ್ಮನೆ ಕುಂತ ಕುಂತ ತಕ್ಷಣ ಅಲ್ಲಿ ಒಂದು ಧ್ವನಿ ಬರುತ್ತೆ. ಆವಾಗಲೇ ಒಂದು ಗಂಡಿನ ಧ್ವನಿ ಬರುತ್ತೆ, ಇವಾಗ ಹೆಣ್ಣಿನ ಧ್ವನಿ ಬರುತ್ತೆ, ನಿನ್ನ ಮಗಳನ್ನ ಹೊರಗೆ ಕಳಿಸು ಅಂತ ಹೇಳಿ. ಅದನ್ನ ಅದನ್ನ ಆ ಸೌಂಡ್ ಕೇಳಿದ್ಲೇ ಈಕಿ ಫುಲ್ ಬೆವರು ಬಂದು ಏನೋ ಒಂಥರ ಫುಲ್ ಶಾಕ್ ಆಗಿ ಅಲ್ಲೇ ಬಿದ್ದು ಬಿಡ್ತಾಳೆ ಆಕಿ. ಆ ಹುಡುಗಿ ಮಮ್ಮಿ ಮಮ್ಮಿ ಅಂತ ಹೇಳಿ ಒಂದು ಲೋಟ ನೀರು ತರಕ್ಕೆ ಹೋಗ್ತಾಳೆ ಹೊರಗಡೆ. ಆಕಿ ಹೆಂಗೆ ಓಪನ್ ಮಾಡ್ತಾಳಲ್ಲ, ಓಪನ್ ಮಾಡಿದ ತಕ್ಷಣ ಆಕಿನ್ನ ಅಲ್ಲಿರುವಂಥ ಆತ್ಮ ಎಳ್ಕೊಂಡ್ಬಿಡುತ್ತೆ. ಎಳ್ಕೊಂಡು ಹಾಲ್ನೊಳಗೆ ಹೋಗಿ ಆಕಿ ಬಾಯಿಗೆ ಅರ್ಬಿ ಕಟ್ಟಿ ಆ ಹುಡುಗಿಗೆ ಫುಲ್ ಒಂದು ಕಂಬಕ್ಕೆ ಕಟ್ಟಿ ಆಕಿಗೆ ಕಪಾಳಕ್ಕೆಲ್ಲ ಹೊಡೆದಂಗೆ ಬರೆ ಬೀಳುವಂಗೆ ಥರ ಆ ಆತ್ಮ ಆಕಿ ಚಿತ್ರಹಿಂಸೆ ಕೊಡುತ್ತೆ. ಚಿತ್ರಹಿಂಸೆ ಕೊಟ್ಟ ತಕ್ಷಣ ಅವಳ ತಾಯಿಗೆ ಎಚ್ಚರ ಆಗುತ್ತೆ ಆ ಸೌಂಡ್ ಕೇಳಿ. ಈಕೆ ಸಡನ್ಲಿ ಎದ್ದು ಕಾಸು ಮತ್ತು ಓಡಿ ಹೋಗ್ತಾಳೆ ಅವಳ ಮಗಳ ಕಡೆ. ಆದ್ರೆ ಅವಾಗ ಆ ಮಗಳ ಒಳಗೆ ಎರಡು ಅಂದ್ರೆ ಒಂದು ಗಂಡು ಒಂದು ಹೆಣ್ಣು ಎರಡೂ ಆತ್ಮಗಳು ಸೇರ್ಕೊಂಡಿರ್ತಾವ. ಸೊ ಈಕೇನು ಸ್ವಲ್ಪ ಹೋಗಿ ಎಬ್ಬಿಸ್ತಿರ್ತಾಳ ಆ ಮಗಳನ್ನ.
ಆ ಮಗಳು ಒಂದು ವಿಕಾರ ಮುಖದಂದ್ರೆ ಅಂದ್ರೆ ಆ ಎಬ್ಸು ಮುಂದೆ ಆಕಿ ಆ ಹುಡುಗಿ ಮುಖ ಹೆಂಗಿರುತ್ತಂದ್ರೆ ಒಂದು ಸೈಡ್ ಒಂದು ಸೈಡ್ ಮುಖ ಗಂಡು ಮಕ್ಕಳಾಗಿರುತ್ತೆ, ಅಂದ್ರೆ ಗಂಡು ದೆವ್ವಿಂದಾಗಿರುತ್ತೆ, ಇನ್ನೊಂದು ಸೈಡ್ ಮುಖ ಹೆಣ್ಣು ದೆವ್ವಿಂದಾಗಿರುತ್ತೆ. ಇದನ್ನ ನೋಡಿ ಆ ಅವಳ ತಾಯಿ ಚಟ್ನಿ ಚೀರ್ಬಿಡ್ತಾಳೆ. ಚೀರಿದ ತಕ್ಷಣ ಆಜು ಬಾಜು ಮನೆಯವರೆಲ್ಲ ಓಡಿ ಆ ಮನೆಯೊಳಗೆ ಬರ್ತಾರೆ. ಮನೆಯೊಳಗೆ ಬಂದು ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ ಎಲ್ಲ ಜನ. ಅವಾಗ ಆ ನಡೆದಿರುವಂಥ ಎಲ್ಲ ಕತೆ ಹೇಳ್ತಾರೆ ಅವರ ತಾಯಿ. ಆವಾಗ ಆ ಮತ್ತೆ ಆ ಹುಡುಗಿನ ಎಬ್ಸಕ್ಕೆ ಟ್ರೈ ಮಾಡ್ತಾರೆ. ಅವಾಗ ಏನೂ ಇರಲ್ಲ. ಬಟ್ ಆ ಹುಡುಗಿ ಮಾತಾಡದೆ ಪೂರ್ತಿ ಜೀವನ ಪೂರ್ತಿ ಕೋಮಕ್ಕೆ ಹೋಗ್ಬಿಡ್ತಾಳೆ.